Hello guys, welcome back to my YouTube channel. Sunday Sunday special. ಇವತ್ತೊಂದು ಸ್ವಲ್ಪ ಏನೋ ಪ್ಲ್ಯಾನ್ ಐತಿ. ಪ್ಲ್ಯಾನ್ ಏನಂತಂದ್ರೆ ಮುಂದೆ ನೋಡ್ರಿ. ಸೊ ಬರ್ರಿಲ್ಲೇ, ಇವತ್ತು ನಾವು ಮನ್ಯಾಗ ದೋಸೆ ಮಾಡೀವಿ. ದೋಸೆ ಸ್ಪೆಷಲ್ ಇವತ್ತು. ನೋಡ್ರಿ ಇಲ್ಲೇ ಒಂದು ಬೋಗನಿನ ಇಟ್ಟಾರ ದೋಸೆ ಹಿಟ್ಟು. ನೋಡ್ರಿ ಇಲ್ಲಿ ಗೊಂಬಿ ದೋಸೆ ಬಂದೈತಿ ನಮ್ಮ ಮನ್ಯಾಗ ಇವತ್ತು. ಲೀ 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 ಲೀ. ಇವ್ರು ನೋಡ್ರಿ ದೋಸೆ ಮಾಡಂತಾರೆ. ನನ್ನ ಮಗನೂ ನೋಡ್ರಿ ದೋಸೆ ಮಾಡಂತಾನ ಇಲ್ಲಿ ಬಂದೆ ಅಡ್ಗೆ ಮನ್ಯಾಗ. ಏನೋ ದಾಸಿ ಪ್ರಿಯ, ಜಾಸ್ತಿ ತಿಂತೈತ್ರಿ ನನ್ನ ಮಗ. ಡೌಟ್ರ ದಾಸಿ ಬೇಕು ನಿಂಗೆ? ಹಾ ನೋಡ್ರಿ ಗೊಂಬೆ ದಾಸಿ ಇಟ್ಟ ನೋಡ್ರಿ ಇಲ್ಲಿ ಒಂದು ಬೋಗನಿನ ಮಾಡಿಟ್ಟಾರ. ಸೊ ಇಷ್ಟ ಇರ್ತಾರೆ. ನಾವು ಈಗ ಸ್ವಲ್ಪ ರೆಡಿ ಆಗೋಣಂತ, ಜಳಕ ಮಾಡೋಣ. ಜಳಕ ಮಾಡಿ ನಾವು ದೋಸೆ ಗೀಸೆ ಹೊಡೆದೆ
ಹಾಕಿ ಸಾಕಿನ ಚಲೋ.
Let's move to ಎಲ್ಲಿ ಹೋಗೋಣಂತ್ರ ಹೋಗೋಣಂತ ನಿಮಗೆ ತೋರಿಸ್ತೀನಿ ನಾನು ಎಲ್ಲಿ ಹೋಗ್ತೀವಿ ಅಂತಂದು, ಏನು ಮಾಡ್ತೇವೆ ಎಲ್ಲ ತೋರಿಸ್ತೀನಿ ಬರ್ರಿ. ಹಾಯ್ ಹಾಯ್ ಮಾಡ್ರ ನಾನು ಹಾಯ್ ಮಾಡಪ್ಪಜ್ಜಿ. ನೋಡ್ರಿ ನನ್ನ ಮಗ ಈಗ ಎದ್ದಾನ, ಭಾಳ ಡಲ್ ಅದಾನ ಈಗ ಸ್ವಲ್ಪ. ಆಮೇಲೆ ಸ್ವಲ್ಪ ಎಲ್ಲ ಊಟ ಗೀಟ ಮಾಡಿಂದ ಸ್ವಲ್ಪ ಜಳಕ ಗಿಳಕ ಮಾಡಿಂದೆಲ್ಲ ಫ್ರೆಶ್ ಹಾಕನ ಹುಡುಗ. ಈಗ ಸ್ವಲ್ಪ ಡಲ್ ಅದಾನ, ಇದಕ್ಕೆ ಮಾತಾಡಂತಿಲ್ಲ. ಹಾಯ್ ಮಾಡಪ್ಪಜ್ಜಿ, ಹಾಯ್ ಟಾಟಾ ಮಾಡು. ಹಾಕ್ರೆ ಬಂಗಾರ, ಹಾಕ್ರಿ ಹಾಕ್ಲೆ. ಏನ್ ಲೇಪ್ಪ ನೀನು ಕಿರಿಕಿರಿ ಅಂತೇನ? ಹಾಲು ಬಿಟ್ಟು ಹಾಲು ಬಿಡ ಅಚ್ಚ ನನ್ನ ಮಗನ.
ಇನ್ನೊಂದು ಚೀಲಪ್ಪ
ನೋಡ್ರಿ ನೋಡ್ರಿ ಇವ್ರು ನಗಾಂತರ ನಗಾಂತರ ನಗಾಂತರ. ಅಲ್ಲಿ ಹಾಯ್ ಮಾಡು, ಹಾಯ್ ಹಾಯ್ ಅನ್ ಹಾಯ್ ಅನ್ ಪಜ್ಜೆ ಹಾಯ್. ಆಕಳು ಬಂಗಾರ. ಟಾಟಾ ಬಾಯ್ ಬಾಯ್. ನಾ ಜಳಕ ಮಾಡಕ್ ಹೋಕ್ಕೇನಿ. ಓಕೆ ಬಾಯ್. ನಾ ಜಳಕ ಮಾಡಕ್ ಹೋಕ್ಕೇನಿ ನೋಡ, ಬರ್ತಿಲ್ಲ ಒಲ್ಲೆ?
ಜಾಸ್ತಿ ತಿನ್ನು.
ಓಕೆ ಬಾಯ್, ನಾ ಜಳಕ ಮಾಡಕ್ ಹೋಕ್ಕೇನಿ. ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿತ್ತಪ್ಪ, ಎಲ್ಲ ರೆಡಿ ಮಾಡ್ಕೊಂಬಂದಿ ನೋಡ್ರಿ. ಇಲ್ಲೇ ಸಾಮಾನು ಎಲ್ಲ ಇಟ್ಕೊಂಡೇವಿ. ನಮ್ಮ ಮಂಜಣ್ಣವ್ರು ರೆಡಿ ಆಗ್ಯಾರ, ರಂಗ ಅವರು ಫುಲ್ ರೆಡಿ ಆಗ್ಯಾರ. ಎಲ್ಲ ಹೊಟ್ಟೆ ಹಸ್ಕೊಂಡ್ ಕುಂತಾರ ಇಲ್ಲೇ. ಹೋಗಾಕ ರೆಡಿ ಇಲ್ಲ ಇನ್ನೂ, ಹೊಟ್ಟೆ ಹಸಿ ಅಂತ ಹೋಗಾಕ ರೆಡಿ ಇಲ್ಲ. ಇಷ್ಟು ಟೈಮ್ ಮಾಡ ಅಂತಾರೆ, ಇನ್ನೂ ನಾಷ್ಟ ಮಾಡಿಲ್ಲ
ನಾಷ್ಟಾರ ಮಾಡಿಸಿಲ್ರಿ ನಮಗಿವ.
ಹೋಗುಂ ಬಾ, ಅದಕ್ಕೆ ಗಳ ತಗೊಂಡ ನಾವು ಆ ಕಡೆ ಹೋಗೋಣಂತೆ.
ಏನಿಲ್ಲ. ಹಾಂ ಯಾವಾಗ ಹೋಗುದು ಇನ್ನೂ? ಏನಿಲ್ಲ ಟೈಮಿಂಗ್ ನಿಮ್ದು? ಬರ್ರಿಪ್ಪ ಹೋಗುನ.
ಹೋಗುವ ಹೋಗುವ, ಇನ್ನೊಂದು ಇಬ್ರು ಹುಡುಗರು ಬರ್ಬೇಕು.
ಹಾಂ ಹೊಟ್ಟೆ ಶಾಂತ ನೋಡ, ಬರ್ರಿ ಪಟ ಪಟ ಹೋಗಿ.
ಹಾ, ಬೆಳಗ್ಗೆ ತಿಂತಾರ ಇಡ್ಲಿ, ಬೆಳಗ್ಗೆ ತಿಂತಾರ ಇಡ್ಲಿ, ಇವತ್ತದ ನಮ್ಮ ಮಂಜುನಾಥ್ ಕೊಡ್ಲಿ.
ಇವ್ರ ನೋಡ್ರಿ ಅವ್ರು ಕೊಡ್ಲಿವ್ರು.
ಇದಪ್ಪ ಸಾಕು.
ಅಣ್ಣ ಅಣ್ಣ ಏನದ ಕೇಳಿದ್ ಕೊಡಿಸ್ಲಿಲ್ಲ ಅಂದ್ರೆ ನಮ್ಮ ಮಂಜನ್ನಾಗ ಬಾಯಾಗ ನಂದು ಇಡ್ಲಿ.
ಇಡ್ಲಿ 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 ತಿಂತಾರ ಅವ್ರು ಹೊಟ್ಟಿಗೆ ಜಾಸ್ತಿ, ಅದಕ್ಕೆ ಅವ್ರು ಇಡ್ಲಿ ಪ್ರಿಯರ್.
ನಾವಲ್ಲ.
ಸೊ ನೋಡ್ರಿ ಅವ್ರು ಇಡ್ಲಿ ಅವ್ರ ಹೆಸರು ಕೊಡ್ಲಿ ಅಲ್ಲ ಇಡ್ಲಿ.
ಇಡ್ಲಿ ಅವರು.
ಬರ್ರಿಪ್ಪ ಹೂನಂತ ಬರ್ರಿ, ಮತ್ತೆ ಆಮೇಲೆ ಮಾಡ್ತೇನೆ. ಸೊ ನಾವೆಲ್ಲ ರೆಡಿ ಮಾಡ್ಕೊಂಡೇವಿ ನೋಡ್ರಿ. ಈಗ ಏನಂತ ತೋರಿಸ್ಲಿನ ನೋಡ್ರಿ ಇಲ್ಲಿ ಏನಂತ ಗೊತ್ತಾಗಿರ್ಬೋದು ನಾವೆಲ್ಲಿ ಹೊಂಟೇವು ಅಂತಂದೆ. ಹೌದ್ರಿ, ನೀವು ತಿಳ್ಕೊಂಡಿದ್ದೆ ಕರೆಕ್ಟ್. ನಾವು ಹೊರಗೆ ಹೋಗಿ ಅಡುಗೆ ಮಾಡ ಅಂತೇವಿ ನೋಡ್ರಿ. ಅಲ್ಲಿ ಯಾವ್ದು ಏನು ಮಾಡ್ತೀವಿ, ಯಾವ ಅಡುಗೆ ಮಾಡ್ತೀವಿ, ಏನು ಮಾಡ್ತೀವಿ ಹೊಲಕ್ಕೆ ಹೋಗಿ. ಸೊ ನಿಮ್ಗೆ ತಿಳಿಸ್ಕೊಡ್ತೀನಿ ಬರ್ರಿ ಮುಂದೆ. ನೋಡ್ರಿ, ನೀರಿನ ಗೀರಿಂದ ಎಲ್ಲ ತೊಂದೇವಿ, ಬೈಕ್ ತೊಗೊಂಡು ಹೊಂಟೇವಿ ಈಗ ನಮ್ಮ ಅಂಬಾರಿ ತೊಂದೆ. ಸೊ ಅಲ್ಲಿ ಹೋಗಿ ನಿಮ್ಗೆ ನಾವು ಏನು ಮಾಡ್ತೀವಿ, ಯಾವ ಡಿಶ್ ಮಾಡ್ತೀವಿ, ಯಾವ ಸ್ಟೈಲ್ ಒಳಗೆ ಮಾಡ್ತೀವಿ ಅದೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ ಆಮೇಲೆ ಬರ್ರಿ. ಸೊ ಜರ್ನಿ ಇವಾಗ ಸ್ಟಾರ್ಟ್ ಆಗೈತೆ ನಮ್ದು. ಹೊಂಟೇವ್ ನೋಡ್ರಿ ಈಗ ಒಂದ್ಕಲ್ ಕಡೆ ಇದೇವಿ. ಸೊ ಜರ್ನಿ ಸ್ಟಾರ್ಟ್ ಆಗೈತಿ ಈಗ. ಬೀಚ್ ಚಿಲ್ ಚಿಲ್ ಮಾಡೋದು ಬರೀ ಇವತ್ತು. ಹಾ, ಚಿಕನ್ ಮಸಾಲೆ ಕೂಡ ಎರಡು. ಸೊ ಎಲ್ಲ ತೊಗೊಂಡ್ವಿ ಈಗ. ನಡ್ರಿ ಹೋಗೋಣ ಬರ್ರಿ. ಎಲ್ಲ ಸಾಮಾನು ತೊಗೊಂಡ್ವಿ, ಹೋಗೋದು ಈಗ ಹೋಗೋದು. ಹೊಂಟೇವಿ, ಇನ್ನೂ ಆನ್ the way ಇದೇವಿ. ಸೊ ಹೋಗೋಣ, ಏನ್ ಮಾಡ್ತೀವಿ ಕ್ಯೂರಿಯಾಸಿಟಿ ಭಾಳ ಐತಿ ನಿಮ್ಗೆಲ್ಲ. ನೋಡ್ರಿ ಅದನ್ನ ಎಂಡ್ ತಕ್ಕ ನೋಡ್ರಿ, ಎಂಡ್ ಮಟ ನೋಡ್ರಿ, ಬಿಡಾಕ್ ಹೋಗ್ಬೇಡ್ರಿ, ಎಲ್ಲಿ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಪೂರ್ತಿ ವಿಡಿಯೋ ನೋಡ್ರಿ, ಫುಲ್ ಮಜಾ ಸಿಗ್ತೈತಿ.
ಸ್ಲೋ ಮಾಡಿದ್ ನಮ್ಮ ಹುಡುಗರು ಸ್ಲೋ ಮಾಡಿದ್ರಂತೂ ಗಾಡಿ.
ಅಂತೂ ಇಂತೂ ಪ್ಲೇಸಿಗೆ ಬಂದ್ವಿ. ಬರ್ರಿ, ಇಲ್ಲಿ ಏನ ಎದಕ್ ಬಂದೀವಿ, ನಮ್ಮ ಅಣ್ಣ ಎದಕ್ ಕರ್ಕೊಂಡ್ ಬಂದ ನೀವು ಮಂಜಾನ?
ನಿಮ್ ಬ್ರದರ್ ಮಂಜಣ್ಣ ಕನ್ಫ್ಯೂಸ್ ಆಗ್ಬೇಡ್ರಿ ಅಷ್ಟೇ.
ಸೊ ಗಾಯ್ಸ್, ಇಲ್ಲಿ ನಾವು ಈಗ ಫಿಶಿಂಗ್ ಮಾಡಕ್ ಬಂದೀವಿ. ಫಿಶ್ ಏನ ಕಾಣ ಅಂತಿಲ್ಲ ನಮಗಂತ್ರಿ ಇಲ್ಲೇ.
ನಾನಾಗತ್ತಾನಲ್ಲಿ
ನೋಡೋಣಂತ ಒಂದು ಗಾಣ ಹಾಕಿ ಅಲ್ಲೇ ಈಗ ಒಂದು ಸ್ವಲ್ಪ ಚಿಕನ್ ಒಗ್ದಿದ್ವಿ. ಎಲ್ಲ ಪೀಸ್ ತಿನ್ನಂತವು ಸಣ್ಣ ಸಣ್ಣ ಅದಾವ, ಬಟ್ ದೊಡ್ಡವು ಏನು ಕಾಣ ಅಂತಿಲ್ಲ. ನೋಡೋಣ ಅಂತ ರೆಡಿ ಮಾಡಂತೇವಿ. ಸೊ ಬರ್ರಿ ಇಲ್ಲಿ.
ಹ್ಮ್
ರೆಡಿ ಮಾಡ್ಕೊಳ್ಳೋದು ಗೊತ್ತಿಲ್ಲ ನಿಮಗೆ.
ನೋಡ್ರಿ ಇಲ್ಲಿ ಅಣ್ಣ ರೊಚ್ಚಿಗೆದ್ದಾನ ಈಗ, ರೆಡಿ ಮಾಡ್ಕೊಳೋದು ಗೊತ್ತಿಲ್ಲ ಅಂತ ಹೇಗರ ಅಂತಾನೆ. ನೋಡ್ರಿ ಇಲ್ಲಿ ಗಾಣ ರೆಡಿ ಮಾಡಂತೆ, ಹೆಂಗೆ ಮಾಡೋದು ತೋರ್ಸಂಬರ್ರಿ ಗಾಣ.
ತಮ್ಮ ಫಸ್ಟಿಗೆ ಒಂದು ಹಂಗ ಬಿಟ್ಟು ನೋಡೋಣ
ನೋಡ್ರಿ ಇಲ್ಲಿ ಚಿಕನ್ ತಂದೇವಿ ಅದಕ್ಕಂತಂದೆ.
ಸಣ್ಣ ಮಾಡ್ಕೊ, ಗಾಳ ಕೆಟ್ಟ ಬೇಕು ಅಟ್ಟ ಇರ್ಬೇಕದು.
ಸೊ
ದೊಡ್ಡ ಜಾಸ್ತಿ ಇದ್ರೆ ದೊಡ್ಡ ಮೀನ ಬೀಳ್ತದೆ.
ಇವ್ರು ಮಂಜಾನಾರ್ ನೋಡ್ರಿ ಇಲ್ಲಿ
ಜಗ್ ಜಗ್ ಜಗ್ಗಿ ಹರಿತೈತಿ.
ಏನು ಅಡ್ವೈಸ್ ಮಾಡಂತಾರ ನೋಡ್ರಿ.
ಗಾಳಕ್ ಸಿಗಲ್ಲ, ಗಾಳಕ್ ಸಿಗಲ್ಲ.
ತಮ್ಮ.
ಗಾಳ ಎಟ್ಟಿರ್ತೈತಲ್ಲ ಅಷ್ಟಕ್ಕ.
ಯಪ್ಪ, ಇಷ್ಟು ದೊಡ್ಡ ದೊಡ್ಡ ಮೀನ ಇಲ್ಲ ತಮ್ಮ, ಆ ರೇಂಜಿಗೆ ಗಟ್ಟಿ ಹಾಕತ್ತಿಲ್ಲ.
ಇದ್ರ ಸಮೇತ ಹೋಗ್ಬೇಕದು.
ಒಗದ್ ನೋಡೋಣ ಯಾವ ಬೀಳ್ತಾವ ಅಂತೇಳಿ.
ಈಗ ನೋಡ್ರಿ ಕಟ್ಟಿಗೆ ಒಂದು ತೊಗೊಂಡೇವಿ ಅದಕ್ಕೆ ಕಟ್ಟಾಕೆ ಮುಳ್ಳಿಂದ. ನಮ್ಮ ರಂಗಾರ್ ಪ್ಲ್ಯಾನ್ ಇದು.
ಇಲ್ಲಿ ಎಲ್ಲ ಚಿ ಸಿಕ್ಕೊಂಡ್ ಗಿಕ್ಕೊಂಡಿತ್ತು ಲೌಡಕ್ ಬೋಲ.
ಕೊಟ್ರ ಕೊಳ್ಳಿಪ್ಪ ಇಲ್ಲಿ.
ರಂಗನ ಬಯಕೆ ಇದೆ ಮೀನಾ ತಿನ್ನೋದೆ. ಸೊ ಮೀನಾ ಸಿಕ್ಕರೆ ಮಾಡ್ತೀವಿ, ಇಲ್ಲಾಂದ್ರೆ ನೆಕ್ಸ್ಟ್ ಎ ಪ್ಲ್ಯಾನ್ ಕ್ಯಾನ್ಸಲ್ ಆತಂದು ಬಿ ಪ್ಲ್ಯಾನ್ ಮಾಡ್ಬೇಕಾಕೈತೆ ಅಷ್ಟೇ. ಹೌದಿಲ್ಲ ರಂಗ?
Ninety percent chance.
ಏನ್
ಆ ಕಟ್ಗಿ ಕಟ್ಗಿ ಕಟ್ಲಿ ರಂಗ, ಕಟ್ಗಿ ಕಟ್ಟಿ
ತಡಿ, ಫಸ್ಟ್ ಐತರ ಇಲ್ಲಿ ನೋಡೋಣ ತಡಿ.
ಮತ್ತೆ ಜಾಸ್ತಿ ಹಾಕ್ಲಿ ಅದಕ್ಕೆ ಸ್ವಲ್ಪ
ಹ್ಮ್ ಜಾಸ್ತಿನ ಹಾಕೀನಿ.
ಕಟ್ಗಿ ಕಟ್ಟಿ ಬಿಡು.
ಎರಡು ಮೂರು ಗಾನ ಇದು ಹಾಕದಕ್ಕೆ ಗಾನ
ಅದಕ್ಕೆ ಇದನ್ನ ಹಾಕಕ್ಕಿಲ್ಲ.
ಫಸ್ಟ್ ಒಂದರ ಅಲ್ಲಿ ಅದಕ್ಕೆ ಯಾವ್ದಾರ ಸಿಕ್ಕೋತೈತಿ ಇಲ್ಲ ಫಸ್ಟ್ ನನಗೆ ಅದು ಬೇಕಾಗಿತ್ತು ಮೀನ.
ಅಲ್ಲಿ ಹಾಕ್ಲಿ, ಅಲ್ಲಿ ಭಾಳ ಅದಾವ ನೋಡಿ, ಅಲ್ಲಿ ಅಲ್ಲಿ ಹೋಗ್ಯಾವಲ್ಲ ಅವು.
ಇಲ್ಲೇ ಇದು ಇರಬಾರ್ದು ಬಾಲ್ಯ ಮಚ್ಚ ಆ ಕಡೆ ಹೋಗ್ ನೋಡಿ.
ಎಂತ ಅದು ಯಾವುದು
ಸೊ ಟ್ರೈ ಮಾಡಂತಾರೆ ನೋಡ್ರಿ ಇಲ್ಲಿ ಎಲ್ಲ ರೆಡಿ ಮಾಡ್ಯಾರ ದಾರ ಗೀರ ಕಟ್ಟಿ ಅದಕ್ಕೆ.
ಬಾರ ನೀನು ನಿನ್ನ ಕಡೆನ
ಸೊ ನೋಡಂಬರ್ರಿ ಸಿಗ್ತಾವೋ ಇಲ್ಲೋ, ವೇಟ್ ಮಾಡಿರಿ, ನಾನು ನಿಮ್ಗೆ ಹೇಳ್ಕೊಡ್ತೀನಿ, ತೋರಿಸ್ತೀನಿ. ಮಾಡೋಣಂತೆ ಸಿಕ್ಕರಂತರೂ ಮಾಡೋದಂತೂ ಪಕ್ಕ, ಎಲ್ಲ ತೊಗೊಂಡಿದ್ದೈತಿ. ಸಿಕ್ಕಿಲ್ಲ ಅಂದ್ರೂ ಮಾಡೋದಂತೂ ಪಕ್ಕ. ಬಿ ಪ್ಲ್ಯಾನ್
ಏನಾರ ಹಾಕ್ಲಿ ಅದ್ರಾಗ.
ಬರ್ರಿ. ಬಿಳಿಸಿ ನೋಡ
ಕೈ ಜಾರ ಆತದವು.
ಅಂತೂ ಇಂತೂ ಒಂದು ಹಿಡಿದ್ವಿ ನೋಡ, ಭಾಳ ಕಷ್ಟಪಟ್ಟು ಒಂದು ಸಿಕ್ತೇಪ್ಪ. ಇದು ದೊಡ್ಡವ ನೋಡ. ಯಾವ ಪ್ಲೇಸ್ ನೋಡ್ರಿ ಇದು, ಹೆಬ್ಬಳ್ಳಿ ಹೋಗೋ ರೋಡ್ ಇದೆ. ಸೊ ಇಲ್ಲೇ ಅದ ನೋಡ್ರಿ. ಈಗ ಒಂದು ಹಿಡಿದ್ವಿ ಮೀನ. ಸೊ ಒಂದರ ಫ್ರೈ ಮಾಡೋಣಂತ ಬರ್ರಿ. ನೋಡ್ರಪ್ಪ, ಮತ್ತೊಂದು ಸಿಕ್ತೆ ಹ್ಞೂ ನೋಡ.
ನೋಡ ನೋಡ ನೋಡ,
ಮತ್ ತಾಳ್ಮೆ ತಗೋಬೇಕೆ.
ಎರಡನೇದ್ದು
ತಾಳ್ಮೆ ತಗೊಂಡ್ರೆ ತಾಳ್ ಹಿಡಿಕಲ್ಲ ಅಂತ ನೋಡಿ ಇವಂಗ.
ತಾಳ್ಮೆ ಅಲ್ಲ, ಇಡೀ ಕಲ ಇರ್ಬೇಕು.
ಹಂಗ್ ಮಾತಾಡಿದ್ರೆ ಹಿಂಗ್ ಮಾತಾಡ್ತೈತಿ, ಹಿಂಗ್ ಮಾತಾಡಿದ್ರೆ ಹಿಂಗ್ ಮಾತಾಡ್ತೈತೆ.
ಸಿಕ್ಕೈತಿ ಇನ್ನೊಂದು.
ಲಿಪ್ ಇದು.
ಒಂದ ಸತಕ್ಕ ಹಾಕಿ ಹಿಡ್ದೇನಿ. ತೋ ಹಿಡ್ಕೊ, ಎಲ್ಲರ ಹಾಕದ
ನೀ ಒಂದ ಸಲಕ ಹಾಕಿಡ್ದಿ
ಒಂದು ಚೀಲದೊಳಗೆ ಹಾಕ್ಲೆ.
ಹದಿನಾರುವರೆ ಗಾಣ ಹೋಗೋದ್ ಹೋಗೋದು ಸಿಗಿಸ್ ಬಂದಿರಲ್ಲ.
ಇಲ್ಲ ನೋಡ, ದೀಡ್ ಪಂಡಿತ ಸಿಗಿಸ್ದವ.
ಮೂರು ಗಾನ ಹೋಸ್ರಿ, ಒಂದ ಹಚ್ರಿ ಹೋಲಿ. ನಮ್ಮ ರಂಗಾರ ಮಾತು ಕೇಳ್ರಪ್ಪ, ಮೀನಾಡದಾರ ಅವ್ರೆ. ಒಲೆ ಹಚ್ಚ ಅಂತೀವಿ ನೋಡ್ರಿ ಈಗ.
ಕೊಡ್ಲಿ ನಾ ಗಾಣ ಮಾಡ್ಕೊಟ್ಟಿನಂತ ಹಾಕ್ಯಾನವ.
ಒಲೆ ರೆಡಿ ಮಾಡ್ಕೊಳ ಅಂತೀವಿ ಹಳ್ಳಿ ಸ್ಟೈಲ್.
ಗಾಣ ನೀನ ಮಾಡಿಕೊಟ್ಟಿ, ನಾವು ಅಷ್ಟು ಗಾಣ ನೀನ ರೆಡಿ ಮಾಡಿಕೊಟ್ಟಿ.
ನೋಡ್ರಿ ಇಲ್ಲಿ ಹೊಲಕ್ಕೆ ಬಂದು ಅಡುಗೆ ಮಾಡತ್ತೀವಿ ನಾವು.
ಲೇ ಕಟ್ಟಿಗೆ ಹಾಕಿದ್ ನಿನ್ನ ಮಗನ ಅದ್ರಾಗ.
ಅದು Meena ಹಿಡೋದು. Meena ಸಿಗ್ಲಿಲ್ಲ, ಒಂದು ಮೂರು ಸಿಕ್ಕವು. ನನ್ನ ಪಾರ್ಟ್ ಟೂ ಇತ್ತಲ್ಲ, ಪಾರ್ಟ್ ಬಿ ಪಾರ್ಟ್ ಬಿ ಏನಂತ ತೋರಿಸ್ತೀನಿ ಬರ್ರಿ.
ಮತ್ತ ಇವ ನಿಜ ಹೇಳತ್ತಾನ ವಿಡಿಯೋದಾಗ, ಅವ ನಿಜ ಹೇಳಕತ್ತಾನಲ್ಲಿ.
ನಿಜ ಅಂತ ನೋಡ್ರಿ ಅವ.
ಅವ ಯಾರ್ ನಾವ್ ಹಿಡ್ದೇವಿ, ಒಂದ್ ಬ್ಯಾರೆದವ್ರು ಇದಾರಂತೆ. ಅವ ನಿಜ ಹೇಳಕತ್ತಾನ. ಹಸಿ ಹಚ್ಚಿಲ್ಲ, ಹಸಿ ಹಚ್ಚಬೇಡ.
ಹಿಡ್ದಿದ್ದು ಫ್ರೈ.
ಸೊ ರಂಗಾರ ನೋಡ್ರಿ,
ಇವ ಏನ್ ನಿಜ ಹೇಳತ್ತಾನ ಲಿಪ್ಪ ಬರೇ ಅವ.
ಫಿಶ್ ಕ್ಲೀನ್ ಮಾಡ್ಕೊಳ ಅಂತಾರೆ. ಮ್ಯಾಗಿಂದೆಲ್ಲ ಮಿಂಚ್ ತೆಗಿ ಅಂತೈತಿ ನೋಡಿದು ಸಿಕ್ಕಾಪಟ್ಟೆ.
ತಿರುಗಿ ಅನ್ನ ಮಾಡಿದ
ಅವನು ಎಷ್ಟು ದೂರ ಕಾಣ್ಲಾರ್ದಂಗೆ ಕರ್ಕೊಂಡು ಹೋದವ.
ಇಲ್ಲಿನ ನಿನ್ನ ಮುಂದೆ ಇಲ್ಲೇ ಜಡಿ ಹೇಳು ಅಂತ ನಾನು ತಿಳಿ ತಿಳಿದವ ಹಾಗೆ.
ಎಲ್ಲ ತಿಳ್ದೋರದಾರ ಇಲ್ಲಿ. ಕೈ ಜರ್ದ್ ಬಿದ್ರೆ ಏನ್ ಮಾಡ್ಬೇಕಲ್ಲ ಅವ?
ಇಲ್ಲ ಅಲ್ವಾ, ಹಗುರ್ ಇಲ್ಪ ಅಂತನ ಅವಸರ ಏನಿಲ್ಲ. ಶಿವ ಇದೆಯಲ್ಲೇ
ಸಾಕಷ್ಟ ಇರ್ಲಿ.
ಸೊ ನಮ್ಮ ರಂಗವ್ರ ಫಿಶ್ಶಿಗೆ ರೆಡಿ ಮಾಡಂತಾರೆ. ಇದು ಪೇಸ್ಟ್ ನೋಡ್ರಿ, ಇದು ಅಣುವತ್ತ ಫಿಶ್ ಮಾಡ್ತಾರೆ ಇವರು. ಫ್ರೈ ಮನ್ಯಾಗೆಲ್ಲ ಮಾಡಿರ್ತಾರೆ,
ಹಿಂಗೆ ಹೊರಗೂ ಮಾಡ್ತಿಂದೇವಿ.
ಹೊರಗೂ ಮಾಡಿ ತಿಂದಾರೆ. ಸೊ ಅವರ ಮಾಡಂತಾರೆ ನೋಡ್ರಿ ಈಗ ಇದು. ಸೊ ಒಂದು ಫ್ರೈ ಮಾಡಕ್ಕೆ ಬಿಟ್ಟೆವು ನೋಡ್ರಿ ಈಗ, ಪೇಸ್ಟ್ ಮಾಡಿ ಹಚ್ಚಿ.
ಇನ್ನೊಂದು ರೆಡಿ ಮಾಡಂತಾನೆ ರಂಗ.
ಇದು ಹಾಕ್ಬಾರ್ಲಪ್ಪ, ಹಿಂಗೆ ಕೈ ಎಲ್ಲ ಗಲೀಜು ಆಕೈತಿ.
ಮಸ್ತ್ ಮಾಡಂತಾರ ನೋಡ್ರಿ. ಏನು ಪೇಸ್ಟ್ ಎಲ್ಲ ಹಿಂಗೆ ಹಚ್ಕೊಂಡು ಮೀನಕ್ಕೆ ಲಾಸ್ಟ್ನಿಗೆ ಇದಕ್ಕೆ ರವೆ ಹಾಕಿ ಫ್ರೈ ಮಾಡೋದು. ಇಷ್ಟ ಇದೆ ರೆಸಿಪಿ, ಮಸ್ತ್ ಐತಿ. ಆರಾಮ್ ಮಾಡ್ಬೋದು ಮನೆಯೊಳಗೆ. ಫಿಶ್ ತಂದು ಎಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ ಅವ್ರು. ನಾವೆಲ್ಲ ಫಿಶ್ ಫಿಶಿಂಗ್ ಮಾಡಿ ಹಿಡ್ಕೊಂಡು ಇಲ್ಲಿ ಬಂದು ಮಾಡಂತೀವಿ ಹಿಂಗೆ. ನೀವು ಈ ಸಾಹಸ ಮಾಡಕ್ಕೆ ಹೋಗ್ಬೇಡ್ರಿ, ಇದೆಲ್ಲ ಮಾಡೋದು ಭಾಳ ಲೇಟ್ ಪ್ರೊಸೆಸ್ ಆಕೈತಿ. ಸೊ ನೋಡ್ರಿ ಹೆಂಗೆ ಬಿಡ್ತಾರೆ ನಮ್ಮ ರಂಗಾರ.
ಒಂದು ಹತ್ತು ಮೀನ ಹಿಡಿದು
ಓಕೆ ಓಕೆ ಎಲ್ಲ ಬಿಟ್ಟೆ ನೋಡ್ರಿ, ಅದು ಫ್ರೈ ಆಗ್ಬೇಕೆಲ್ಲ ಇವು.
ಅದನ್ನ ಹಾಕಿ ಒಳಸರ ಉಳಿಸ್ತೈತಿ ಕ್ಲಿಯರ್.
ಹೊಳಸೋದ ಮತ್ತೆ
ಮಾಡಿದ್ವಲ್ಲ ಅದ ಪೇಸ್ಟ್ ಇದಕ್ಕೆ ಚಿಕನಿಗೆ ಹಾಕಿ ಬಿಟ್ಟೆವು ನೋಡ್ರಿ, ಕಬಾಬ್ ಟೈಪ್ ಫ್ರೈ ಮಾಡಕ್ಕೆ.
ಒಳಕಾಡೋದ ಒಳಕಾಡೋದ
ಕಡೆನೇ ಕಡೆನೇ
ತವಾತ್ ಪಕ್ಕ ತೆಗಿ ಅಂದ್ರಿ ಇವ.
ಮತ್ತೆ ಎಂಥವು ತಿನ್ನ ಇಷ್ಟೋ ಮಟ್ಟ ಅದು ಅದರ್ಲಿಂದನ ಅದು ಬ- ಇದಾಗಿತ್ತು ಅದು ಫ್ರೈ.
ಏ ಪ್ರಾಯ ಇದು ಮೆಣಸಿನ್ಕಾಯಿ ಹಾಕ್ಲ
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ
ಯಪ್ಪ, ಆಮೇಲೆ ಎಲ್ಲ ನಿಂದ ಬಾಯಿಸ್ ಪಟ್ಕೊಳ್ಳಿ ಮತ್ತೆ ನಾನು ಬೇಡ.
ಈಗಾಗಿದೆ. ಈಗ ಚಿಕನ್ ಎಲ್ಲ ಬೆಂದಿದೆ. ಹ್ಞೂ
ಚಿಕನ್ ಮಸಾಲ.
ಚಿಕನ್ ಮಸಾಲ ಫ್ರೈ ಅನ್ನ.
ಅಗಲು ಮಾಡಿಡೋಣ. ತಾ.